ಇಲ್ಲಿ ನೋಡಿ, ರೇಣುಕಾಸ್ವಾಮಿ ಬೆಳಗ್ಗೆ ತಿಂಡಿ ಮಾಡದ್ನ, ತಿಂಡಿ ಮಾಡಿ ಏನೇನಾಯಿತು ಒಂದಿನದು ಅಂದರೆ ಆತನ ಅಪ್ಡೇಟು ಒಂದೇ ದಿನ ಆಯಿತು. ಹನ್ನೊಂದನೇ ತಾರೀಕು ಕಾಮಾಕ್ಷಿ ಪಾಳ್ಯ ಪೊಲೀಸರು, ನಿಮ್ಮ ಹಾಗೆ ಪತಿಯ ಬಳಿ ಮೊಬೈಲ್ ಇತ್ತಾ? ಅವತ್ತು ನಿಮ್ಮ ಮೊಬೈಲ್ಗಳನ್ನ ಪರಿಶೀಲನೆ ಮಾಡಿದ್ರಾ? ವಕೀಲ ಬಾಲನವ್ರ ಪ್ರಶ್ನೆ ಇದು. ಇತ್ತು, ಪರಿಶೀಲನೆ ಮಾಡಿದ್ರು. ರೇಣುಕಾಸ್ವಾಮಿ ಅವರ ತಾಯಿ ಹೇಳ್ತಾರೆ. ರೇಣುಕಾಸ್ವಾಮಿ ಹಾಕಿದ್ದ ಟೀ ಶರ್ಟ್ ನೀವು ನೋಡಿದ್ರಾ? ಶವಾಗಾರದಲ್ಲಿ ಹಾಕಿದ್ದ ಶರ್ಟ್ ಹಾಕಿದ್ದನ್ನ ನೋಡಿದ್ರಾ? ಯಾವ ಶರ್ಟ್ ಇತ್ತು? ರತ್ನಪ್ರಭಾ ಅವ್ರಿಗೆ ಬಾಲನ್ ಅವರು ಪ್ರಶ್ನೆ ಕೇಳ್ತಾ ಇರುವಂತಹ ಪರಿ ಇದು. ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ರತ್ನಪ್ರಭಾ ಅವರು. ಹನ್ನೊಂದನೇ ತಾರೀಕು ಕಾಮಾಕ್ಷಿ ಪಾಳ್ಯ ಠಾಣೆಗೆ ಹೋದಾಗ ನಿಮ್ಮ ಬಳಿ ಮೊಬೈಲ್ ಇತ್ತಾ? ನಿಮ್ಮ ಹಾಗೆ ನಿಮ್ಮ ಗಂಡನ ಬಳಿ ಮೊಬೈಲ್ ಇತ್ತಾ? ಅವತ್ತು ನಿಮ್ಮ ಮೊಬೈಲ್ಗಳನ್ನ ಪರಿಶೀಲನೆ ಮಾಡಿದ್ರ ಪೊಲೀಸರು? ಇತ್ತು, ಪರಿಶೀಲನೆ ಮಾಡಿದ್ರು ಅಂತ ರೇಣುಕಾಸ್ವಾಮಿ ಅವ್ರ ತಾಯಿ ಹೇಳ್ತಾರೆ. ರೇಣುಕಾಸ್ವಾಮಿ ಯಾವತ್ತು ಯಾವ ಬಟ್ಟೆ ಹಾಕೊಂಡಿದ್ದ ನೀವು ನೋಡಿದ್ರ ಶವಾಗಾರದಲ್ಲಿ ಆತನ ಬಾಡಿ ಹಾಕಿದಾಗ? ರತ್ನಪ್ರಭಾ ಅವ್ರಿಗೆ ಈ ರೀತಿಯಾದಂತಹ ಪ್ರಶ್ನೆ ಬಾಲನ್ ಅವರಿಂದ. ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ರತ್ನಾಕರ್ ಅವರು. ಅವ್ರು ಏನು ಕೊಡ್ತಾರೆ ಉತ್ತರ ಅದೇ ಫೈನಲ್. ಅವರು ಹ್ಞೂ ಅನ್ಬೋದು, ಹ್ಞೂ ಅನ್ಬೋದು, ಅಥವಾ ನನಗೆ ಗೊತ್ತಿಲ್ಲ ಅನ್ಬೋದು, ಗೊತ್ತು ಅನ್ಬೋದು. ಹನ್ನೊಂದನೇ ತಾರೀಕು ಕಾಮಾಕ್ಷಿ ಪಾಳ್ಯ ಠಾಣೆಗೆ ಹೋದಾಗ, ಅಂದರೆ ನೋಡಿ, ಹನ್ನೊಂದನೇ ತಾರೀಕು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ ಇವರು ಹೋಗ್ತಾರೆ, ತಂದೆ ತಾಯಿ ಕರೆದಿರ್ತಾರೆ ವಿಚಾರಣೆಗೆ. ಆವಾಗ ಇನ್ನೂ ಕೂಡ ಏನೂ ಗೊತ್ತಾಗಿರೋದಿಲ್ಲ ಈ ಗ್ಯಾಂಗ್ನದ್ದು ಇಲ್ಲಿ ಆರೋಪ ಅಂದರೆ ಕೈವಾಡ ಇದೆ ಅನ್ನುವಂಥದ್ದು. ಅದಾದ ಮೇಲೆ ಇವರು ಪರಿಶೀಲನೆಗೆ ಹೋ ಅಂದರೆ ಹೋದಾಗ ಪೊಲೀಸರು ಪ್ರಶ್ನೆ ಮಾಡಿದಾಗ, ನಿಮ್ಮ ಹತ್ರ ಮೊಬೈಲ್ ಇತ್ತಾ, ಮೊಬೈಲ್ನ ಪೊಲೀಸರು ತೊಗೊಂಡ್ರಾ, ಅದನ್ನ ಚೆಕ್ ಮಾಡಿದ್ರಾ, ಆಮೇಲೆ ನೀವು ಡೆಡ್ ಬಾಡಿ ನೋಡೋಕೆ ಹೋಗ್ತೀರಲ್ವಾ ಶವಾಗಾರದಲ್ಲಿ, ಯಾಕಂದರೆ ಸುಮ್ಮನಳ್ಳಿ ಬ್ರಿಡ್ಜ್ ಹತ್ರ ಸಿಕ್ಕಿದ್ದಿದ್ದು, ಆಗ ಕಾಮಾಕ್ಷಿ ಪಾಳ್ಯ ಠಾಣೆಯಲ್ಲಿ ಇದಾಗಿತ್ತಿದ್ದು, ಅದು ಅವರೇ ವಿಚಾರಣೆ ಮಾಡ್ತಾಯಿದ್ರು. ಆವಾಗ ರೇಣುಕಾಸ್ವಾಮಿ ಯಾವ ಥರದ ಬಟ್ಟೆ ಹಾಕಿದ್ದ ನೋಡಿದ್ರ ನೀವು? ಆವಾಗ ರತ್ನಪ್ರಭಾ ಅವ್ರು ಹೇಳ್ತಾರೆ, ರೇಣುಕಾಸ್ವಾಮಿ ಅವ್ರ ತಾಯಿ, ಇಲ್ಲ ಸ್ವಾಮಿ, ನಾನು ಅದು ಅಬ್ಸರ್ವ್ ಮಾಡಲಿಲ್ಲ, ನಾನೇ ಮಗನ ಕಳ್ಕೊಂಡು ದುಃಖದಲ್ಲಿದ್ದೆ, ಅವ್ನು ಯಾವ ಡ್ರೆಸ್ ಹಾಕ್ಕೊಂಡಿದ್ದಾನೆ, ಅವ್ನ ಟೀ ಶರ್ಟಾ ಶರ್ಟಾ ಶೂನಾ ನೋಡೋಕ್ಕೆ ಹೋಗಲಿಲ್ಲ ಸ್ವಾಮಿ ಅಂತ ಈಗ ರೇಣುಕಾಸ್ವಾಮಿಯವರ ತಾಯಿ ಬಾಲನ್ ಅವರು ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ಮೊಬೈಲ್ಗೆ ಸಂಬಂಧಪಟ್ಟಂತೆ ಕೂಡ ಹಲವು ಪ್ರಶ್ನೆಗಳನ್ನು ಬಾಲನ್ ಅವರು ಕೇಳಿದ್ದಾರೆ. ಆತನ ಬಟ್ಟೆ ಬಗ್ಗೆ ಕೂಡ ಕೇಳಿದ್ದಾರೆ. ಜೊತೆಗೆ ಮುಂದಿನ ಪ್ರಶ್ನೆಗಳು ಕೂಡ ಈಗ ಬರುತ್ತೆ, ಏನೆಲ್ಲ ಯಾವೆಲ್ಲ ಆಯಾಮದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ. ಇದು ರತ್ನಪ್ರಭಾ ಅವ್ರದ್ದು. ಇನ್ನೂ ಅವ್ರ ತಂದೆದು ವಿಚಾರಣೆ ಬಾಕಿ ಇದೆ. ಆಮೇಲೆ ಇಬ್ಬರ ಹೇಳಿಕೆ ಹೇಗಿದೆ, ಅವರು ಇಬ್ಬರು ಕೊಡುವಂಥ ಸ್ಟೇಟ್ಮೆಂಟ್ಗಳು ಹೇಗಿದೆ, ಅದೆಲ್ಲದನ್ನು ಕೂಡ ತಾಳೆ ಹಾಕಲಾಗುತ್ತೆ. ಕ್ರಾಸ್ ಎಕ್ಸಾಮಿನೇಷನ್ ಅಂತ ಹೇಳ್ತಾರೆ.
ಈಗ ರೇಣುಕಾಸ್ವಾಮಿಯವರು ತಾಯಿ ಉತ್ತರ ಕೊಟ್ಟಿದ್ದು ಅದೇ ಪ್ರಶ್ನೆಯನ್ನು ರೇಣುಕಾಸ್ವಾಮಿಯವರ ತಂದೆ ತಂದೆಯವರು ಕೇಳ್ಬೋದು, ತಾಯಿ ಕೇಳಿದ್ದನ್ನು ತಂದೆಯವರು ಕೇಳ್ಬೋದು, ಅಥವಾ ಅವರು ಕೇಳದಿರೋದನ್ನು ಇವರು ಕೇಳ್ಬೋದು. ಹೀಗೆ ಅದು ನಾವು ಊಹೆ ಮಾಡಲಿಕ್ಕಾಗೋದಿಲ್ಲ, ಪ್ರಶ್ನೆಗಳು ಮತ್ತು ಅದನ್ನು ಉತ್ತರಗಳು. ಆದರೆ ಟ್ರಯಲ್ ಅನ್ನೋದೇನಿರುತ್ತೆ, ಇದು ಒಬ್ಬ ಆರೋಪಿ ಅಪರಾಧಿ ಹೌದಾ ಅಲ್ವಾ ಅನ್ನೋದನ್ನು ತೀರ್ಮಾನ ಮಾಡುವಂಥ ಒಂದು ಮುಹೂರ್ತ ಕಾಲ ಅಂತ ಹೇಳ್ತೀವಿ. ಆದರೆ ಇಲ್ಲಿ ದರ್ಶನ್ ಆ್ಯಂಡ್ ಗ್ಯಾಂಗ್ ಕೊಲೆ ಮಾಡಿದೆಯಾ ಇಲ್ವಾ ಅನ್ನೋದು ಈಗಲೇ ನಿರ್ಧಾರ ಬರೋಕ್ಕಾಗೋದಿಲ್ಲ. ಆರೋಪ ಅಷ್ಟೇ. ದರ್ಶನ್ ಇನ್ನೂ ಆರೋಪಿ, ಅಪರಾಧಿ ಕಾನೂನು ಇದೆ, ಕೋರ್ಟ್ ತೀರ್ಮಾನ ಮಾಡುತ್ತೆ. ಈ ಎಲ್ಲ ಹೇಳಿಕೆಯನ್ನು ದಾಖಲು ಮಾಡಿಕೊಂಡು ಮತ್ತು ವಾದ ಪ್ರತಿವಾದವನ್ನು ಆಲಿಸಿ ಜೂನ್ ಎಂಟು ಅವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊಲೆ ನಡೆದಂತಹ ಒಂದು ಡೇಟು ರೇಣುಕಾ ಸ್ವಾಮಿಯವರದು. ಈಗ ಅವರು ತಂದೆ ತಾಯಿ ಇಲ್ಲ ಸ್ವಾಮಿ ನಮಗೆ ನೆನಪಿಲ್ಲ ಅಂತಲೂ ಹೇಳ್ಬೋದು. ಅವ್ರಿಗೆ ಅಲ್ಲಿ ಬಲವಂತ ಮಾಡುವ ಹಾಗಿಲ್ಲ, ಅವ್ರು ಹೆಂಗೆ ಹೇಳಿಕೆ ಇರುತ್ತೋ ಅದೆಲ್ಲವೂ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಅದಾದ ಮೇಲೆ ರೇಣುಕಾ ಸ್ವಾಮಿಯ ಅವತ್ತಿನ ದಿನಚರಿ ಸಹಜವಾಗಿಯೇ ಹೇಗಿತ್ತು ಅಂಥೇಳಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅಂದರೆ ಊಟ, ತಿಂಡಿ, ಫೋನ್ ಬಗ್ಗೆ. ಮತ್ತು ನೆಕ್ಸ್ಟು ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ಬೋದು, ಇದಕ್ಕೆ ಎಸ್ ಪಿ ಪಿ ಅವರು ಕೂಡ ಆಕ್ಷೇಪಣೆಗಳನ್ನು ಅಲ್ಲಿ ಹೊರಹಾಕ್ಬೋದು. ಜೊತೆಗೆ ಅಲ್ಲಿ ಪ್ರಸನ್ನ ಕುಮಾರ್ ಅವರು ಕೂಡ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಿದರು. ಏನು ನೀವು ಹೀಗೆ ಸಿಕ್ಕಾಪಟ್ಟೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ, ಅವ್ರಿಗೆ ಉತ್ತರ ಕೊಡೋಕ್ಕಾದ್ರೂ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾರಂತೆ. ಹಾಗಾಗಿ ಜಟಾಪಟಿನೇ ನಡೀತಾ ಇದೆ. ಈಗ ದರ್ಶನ್ ಆ್ಯಂಡ್ ಗ್ಯಾಂಗ್ಗೆ ಮತ್ತೆ ಆತಂಕ ಶುರುವಾಗಿದೆ. ಐವತ್ತೇಳನೇ ಸಿ ಸಿ ಎಚ್ ಕೋರ್ಟ್ನಲ್ಲಿ ನಡೀತಾ ಇರುವಂತಹ ವಿಚಾರಣೆ ಇದು. ದರ್ಶನ್ ಅವರ ಅಭಿಮಾನಿಗಳು ಕೂಡ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಏನು ಸರ್, ಊಟ ಮಾಡಿದ್ನ, ನಿದ್ದೆ ಮಾಡಿದ್ನ, ಅದೇ ಸೆಲೆಬ್ರಿಟಿ ಅನ್ನೋದಕ್ಕಷ್ಟೇ ಸುದ್ದಿ.